Audio Jungle.
Hitni check ಪೋಸ್ಟದಲ್ಲಿ ದಾಖಲೆ ಇಲ್ಲದ ಒಂದು ಲಕ್ಷ ಹತ್ತು ಸಾವಿರ ರೂಪಾಯಿ ವಶ. ಲೋಕಸಭಾ ಚುನಾವಣೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಹಿನ್ನೆಲೆಯಲ್ಲಿ ಕರ್ನಾಟಕ ಮಹಾರಾಷ್ಟ್ರದ ಗಡಿ ಭಾಗದಲ್ಲಿ ಇರುವ ಹಿಟ್ನಿ ಚೆಕ್ ಪೋಸ್ಟ್ ಇದು. ಹುಕ್ಕೇರಿ ತಾಲೂಕಿನ ಹಿಟ್ನಿ ಚೆಕ್ ಪೋಸ್ಟದಲ್ಲಿ ದಾಖಲೆ ಇಲ್ಲದೆ ಸಾಗಾಟ ಮಾಡುತ್ತಿದ್ದ ಒಂದು ಲಕ್ಷ ಹತ್ತು ಸಾವಿರ ರೂಪಾಯಿಗಳನ್ನು ವಶಪಡಿಸಿಕೊಂಡ ಚುನಾವಣಾ ಸಿಬ್ಬಂದಿಗಳು. ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಸ್ಥಾಪಿಸಲಾದ ಹುಕ್ಕೇರಿ ತಾಲೂಕಿನ ಮಹಾರಾಷ್ಟ್ರ ಕರ್ನಾಟಕ ಗಡಿಯಲ್ಲಿ ಇರುವ ಹಿಟ್ನಿ ಚೆಕ್ ಪೋಸ್ಟದಲ್ಲಿ ಸ್ಥಾಪನೆಗೊಂಡ ಚೆಕ್ ಪೋಸ್ಟದಲ್ಲಿ ಟೊಯೋಟಾ ಫಾರ್ಚುನರ್ ವಾಹನ ಸಂಖ್ಯೆ M H zero three C M one eight two nine ವಾಹನವನ್ನು ಎಂಸಿಸಿ ಅಧಿಕಾರಿ ಡಿ ಬಸವರಾಜ್ ತಪಾಸಣೆ ನಡೆಸಿದಾಗ ಅದರಲ್ಲಿ ದಾಖಲೆ ಇಲ್ಲದೆ ಸಾಗಿಸುತ್ತಿದ್ದ ಹಣ ವಶಪಡಿಸಿಕೊಂಡಿದ್ದಾರೆ. ಸ್ಥಳಕ್ಕೆ ಹುಕ್ಕೇರಿ ಸಹಾಯಕ ಚುನಾವಣೆ ಅಧಿಕಾರಿ ಶ್ರೀಮತಿ ರೇಖಾ ಡೊಳ್ಳನವರ್ ಆಗಮಿಸಿ ಜಪ್ತಿ ಮಾಡಿದ ಹಣವನ್ನು ಸೀಜ್ ಮಾಡಿ ವಾಹನದಲ್ಲಿ ಪ್ರಯಾಣಿಸುತ್ತಿದ್ದವರ ಮೇಲೆ ಕೇಸ್ ದಾಖಲಿಸಿದ್ದಾರೆ. ಈ ಸಂದರ್ಭದಲ್ಲಿ ಸಂಕೇಶ್ವರ ಪೊಲೀಸ್ ಇನ್ಸ್ಪೆಕ್ಟರ್ ಶ್ರೀ ಶಿವಶರಣ ಔಜಿ ಮತ್ತು ಚುನಾವಣಾ ಅಧಿಕಾರಿಗಳು ಉಪಸ್ಥಿತರಿದ್ದರು. ಹಿಟ್ನಿ ಚೆಕ್ ಪೋಸ್ಟ್ ಈಗ ಸ್ಟ್ರಿಕ್ಟ್ ಆಗಿ ಚೆಕ್ ಮಾಡ್ತಾ ಇದ್ದಾರೆ. TEJ PRABHU NEWS, Hitni.
ತಗೊಂಬನ್ನಿ. ಅದು ಗಾಡಿ ನಂಬರ್ ಸ್ವಲ್ಪ ಇದು ಮಾಡಿ ಸರ್. ಇಲ್ಲ, ಗಾಡಿ ಗಾಡಿ
ನಂಬರ್ बटन दबाओ, बटन दबाओ, बटन दबाओ.
एक मिनिट, एक मिनिट, एक एक मिनिट. ಹಾಂ, ಇದು ಒತ್ಬಿಡಿ.
ಇಲ್ಲ ಇಲ್ಲ. ಹಾಂ, ಗಾಡಿ ನಂಬರ್ ಇದು ಮಾಡಿ. ಹಾಂ, ಎಸ್, ಪೊಲೀಸ್ ಸ್ವಲ್ಪ ಬಿಡಿ. ಹಾಂ, ಬಿಡಿ, ಆಯ್ತು, ಬನ್ನಿ. ಬಿಡಿ, ಅದು ಓಪನ್ ಮಾಡಿ ಅವರೇ. Count and one one count please, just for formality.
बस खाली ऍक्टिंग बस झालं.
ಹ್ಞೂ, ಏನಪ್ಪ?
ಹಾಂ.
ಸರ್, ಬಟನ್ ಸರ್, ಅಲ್ಲಿ ಬಟನ್ ಇಲ್ಲಿ ತಗೊಳ್ಳಿ, ಇಲ್ಲಿ ತಗೊಳ್ಳಿ, ಇಲ್ಲಿ ತಗೊಳ್ಳಿ. ನೀವು ಕೌಂಟ್ ಮಾಡಿ ಈ ಕಡೆ ನೋಡ್ಕೊಳ್ಳಿ. ಟೆನ್ ತೌಸಂಡ್ ನೀವು ಟೇಕನ್. ಅದು ಓಪನ್ ಮಾಡಿ ಅವರೇ. ಹ್ಞೂ ಹ್ಞೂ ಓಕೆ, ಆಯ್ತು, ಅಲ್ಲಿ ತಗೊಂಡು ಬನ್ನಿ.
ठीक है, मुझे bank Statement भेज.
Same amount, no sir? Tally tally one lakh ten ten.